karnataka ದಲ್ಲಿ ಧರ್ಮಸ್ಥಳದಲ್ಲಿ ಅಸ್ಥಿಪಂಜರಗಳು ಮಾತಾಡುತ್ತಿವೆ. ಧರ್ಮಸ್ಥಳದಲ್ಲಿ ಅನ್ಯಾಯ, ಅತ್ಯಾಚಾರ, ಕೊಲೆ ಆದಂಥ ಹೆಣ್ಣು ಮಕ್ಕಳ ಅಸ್ಥಿಪಂಜರ ಮಾತಾಡ್ತಾ ಇದೆ, ಅಸ್ಥಿಪಂಜರ ಮಾತಾಡ್ತಾ ಇದೆ. ಆದರೆ ಈ ಅಸ್ಥಿಪಂಜರಗಳಿಗೆ ಆದಂಥ ಅನ್ಯಾಯವನ್ನ ಬಗೆಹರಿಸಬಲ್ಲು ಸರ್ಕಾರ ಮಾತಾಡ್ತಾ ಇಲ್ಲ. ಸರ್ಕಾರ ಯಾರು? ರಾಜ್ಯದ ಕಾಂಗ್ರೆಸ್ ಸರ್ಕಾರ ತೋಟಕ್ ಪಿಟಕ್ ಅಂತ ಇಲ್ಲ. ಇಷ್ಟು ದೊಡ್ಡ ಅನ್ಯಾಯ ಆಗಿದೆ, ಇಷ್ಟು ಕೊಲೆ ಆಗಿದೆ, ಇಷ್ಟು ಅತ್ಯಾಚಾರ ಆಗಿದೆ. ಕೆಲವು ದಿನಗಳ ಹಿಂದೆ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಧರ್ಮಸ್ಥಳಕ್ಕೆ ಹೋಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನನ್ನಂತ 100 ಡಿ.ಕೆ. ಶಿವಕುಮಾರ್ ಶ್ರೀಮಂತರ ಹಿಂದೆ. ಒಬ್ಬ ಡಿ.ಕೆ. ಶಿವಕುಮಾರ್ ಧರ್ಮಸ್ಥಳದಲ್ಲಿ ಮಾಡುವಂತ ಸ್ಟೇಟ್ಮೆಂಟು, 100 ಡಿ.ಕೆ. ಶಿವಕುಮಾರ್ ನಿಮ್ಮ ಬೆನ್ನಿಗೆ ನಿಂತಿದ್ದಾರೆ ಅಂತ ಸ್ವತಃ ಹೇಳ್ತಾರೆ. ಒಬ್ಬ ಡೆಪ್ಯೂಟಿ ಮುಖ್ಯಮಂತ್ರಿ ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಕಾನೂನು ಈ ದೇಶದ ಸಂವಿಧಾನದ ಕೆಳಗಡೆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೆಲಸ ಮಾಡಬೇಕಾದಂತ ಒಬ್ಬ ಡೆಪ್ಯೂಟಿ ಸಿಎಂ 100 ಜನ ಡಿ.ಕೆ. ಶಿವಕುಮಾರ್ ನಿಮ್ಮ ಬೆನ್ನ ಹಿಂದೆ ನಿಂತಿದ್ದಾರೆ. ಅದು ನಮ್ಮ ಚಪ್ಪಲಿಯನ್ನು ತಗೊಂಡು ನಾವೇ ಹೊಡ್ಕೊಬೇಕು. ಯಾಕೆ ಅಂತಂದ್ರೆ ಇಂಥ ಕ್ರಿಮಿನಲ್ ತಲೆ ಇರುವಂತ ವ್ಯಕ್ತಿಗಳನ್ನ MLA minister ಆಯ್ಕೆ ಮಾಡಿ ಡೆಪ್ಯೂಟಿ ಸಿಎಂ ಮಾಡಿದ್ಯಲ್ಲ ಈ ಮಣ್ಣು, ಹೆಣ್ಣು ಮಕ್ಕಳ ಮಾನ ಪ್ರಾಣ, ಕೊನೆಗೆ ಅವ್ರ ಕುಟುಂಬಗಳು ಕೂಡ ಆ ಹೆಣ್ಣು ಮಕ್ಕಳ ಶವಗಳಿಗೆ ಸಂಸ್ಕಾರ ಮಾಡ್ಲಿಕ್ಕಾಗ್ಲಿಲ್ಲ. ಹಿಂದೂ ಸಂಪ್ರದಾಯದ ಪ್ರಕಾರ ಸಂಸ್ಕಾರ ಮಾಡದೆ ಕೊನೆ ಆಗಿರುವಂತ ಹೆಣ್ಣು ಮಕ್ಕಳ ಶವ ಇರ್ಬೇಕಾದ್ರೆ ರಾಜ್ಯದ ಡೆಪ್ಯೂಟಿ ಸಿಎಂ ಧರ್ಮಸ್ಥಳದಲ್ಲಿ ನನ್ನಂತ 100 ಜನ ಡಿ.ಕೆ. ಶಿವಕುಮಾರ್ ನಿಮ್ಮ ಬೆನ್ನ ಹಿಂದೆ ಈ ಬಾಳ್ ಬಾಳ್ದಿರ ಇನ್ನೇನ್ ಬಾಳ್ ಬಾಳ್ತಾನೆ ಈ ಕಾಂಗ್ರೆಸ್ ಸರ್ಕಾರ? ಎಸ್ಪೆಷಲಿ ಡಿ.ಕೆ. ಶಿವಕುಮಾರ್ ಬಡವರ ಪರ, ನ್ಯಾಯದ ಪರ, ಸಂವಿಧಾನದ ಆಶಯಗಳಲ್ಲಿ ಕೆಲಸ ಮಾಡ್ತಾ ಇಲ್ಲ. ಡಿ.ಕೆ. ಶಿವಕುಮಾರ್ ಅಂತ 100 ಜನ ನ್ಯಾಯ ಅಲ್ಲಿ ಸಿಕ್ಕುತ್ತೆ. ಸಾಮಾನ್ಯ ಜನರು ಓಟ್ ಹಾಕ್ಬೇಕು, ದಲಿತರು ಓಟ್ ಹಾಕ್ಬೇಕು, ಒಕ್ಕಲಿಗರು ಓಟ್ ಹಾಕ್ಬೇಕು, ಲಿಂಗಾಯತರು ಓಟ್ ಹಾಕ್ಬೇಕು. ಹಾಕೋ ಹಾಕ್ಸ್ಕೋ ದಣಿ ಕೈಯಲ್ಲೇ. ನಿಮ್ಮಂತ ಶೋಕಿವಾಲಗಳನ್ನ ನಾನು ಅದಕ್ಕೆ ಹೇಳ್ತೀನಿ, 2028ಕ್ಕೆ ಇವತ್ತೇ ಭವಿಷ್ಯ ನುಡಿತಾ ಇದ್ದೀನಿ. ನಾನು ಪದೇ ಪದೇ ಹೇಳ್ತೀನಿ, DK Shivakumar forget about becoming CM. ಮುಂದೆ 2028ಕ್ಕೆ ಖಂಡಿತ MLA ಆಗಿನೂ ಗೆಲ್ಲಲ್ಲ. ಇದು ನನ್ನ ಭವಿಷ್ಯ ಸುಳ್ಳಾಗಲ್ಲ. ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ಅಲ್ಲ ಪೊಲಿಟಿಕಲಿ. ಬಟ್ ಆದರೆ ಗೆದ್ದಿಲ್ದಿರ್ಬೋದು. 2019ರಲ್ಲಿ ಬೆಂಗಳೂರು ನಾರ್ತ್ಗೆ ಎಂಪಿಗೆ ನಿಂತ್ಕೊಂಡಿದ್ದೆ. 8,463 ವೋಟ್ ತಗೊಂಡಿದ್ದೀನಿ. ಆವತ್ತೇ ಗೊತ್ತಾಯ್ತು ನಾನೊಬ್ಬ ರಾಜಕಾರಣಿ ಅಂತ. ಗೆಲ್ದಿರರ್ಬೋದು, ಆದರೆ ರಾಜಕೀಯದಲ್ಲಿ ಸಾಕಷ್ಟು ನಾನು ನೋಡಿದ್ದೀನಿ. ಒಬ್ಬ DK Shivakumar deputy CM ಧರ್ಮಸ್ಥಳದಲ್ಲಿ ಮಾಡುವಂತ ಸ್ಟೇಟ್ಮೆಂಟು, ನನ್ನಂತ ಅಂದ್ರೆ ಡಿಕೆ ಶಿವಕುಮಾರ್ ಅಂತ 100 ಜನ ಬೆನ್ನಿಗೆ ನಿಂತಿದ್ದಾರಂತೆ. ಸ್ವತಃ ಡಿಕೆ ಶಿವಕುಮಾರ್ ಹೇಳಿದ್ದು. ಎಲ್ರಿ ಸಿಗುತ್ತೆ ನ್ಯಾಯ? ಎಲ್ಲಿಗೆ ಬಂತು? ಯಾರಿಗೆ ಬಂತು? 47ರ ಸ್ವಾತಂತ್ರ್ಯ ಡಿಕೆ ಶಿವಕುಮಾರ್ ಅಂತವ್ರಿಗೆ, ಅತ್ಯಾಚಾರಿಗಳಿಗೆ, ಕೊಲೆ ಮಾಡೋರ್ಗೆ, ಅದನ್ನ ಮುಚ್ಚಾಕೋರ್ಗೆ, ಲಂಚ ಇಸ್ಕೊಂಡು ಮಟ್ಟ ಹಾಕೋರ್ಗೆ. ಆ ಅನನ್ಯ ಭಟ್ ಬಗ್ಗೆ ನೆಟ್ಟಿಲ್ಲ ಇಲ್ಲಿ, ನೆಟ್ಟು ಸ್ವಲ್ಪ ಸ್ಲೋ ಇದೆ. ಅನನ್ಯ ಭಟ್ ಅವರ ತಾಯಿ ಸಿಬಿಐ, ಪೂನಾ ಸಿಬಿಐ ನಲ್ಲಿ ಕೆಲಸ ಮಾಡ್ತಾ ಇದ್ರು. ಅವ್ರ ಮಗಳು ಡಾಕ್ಟರ್ ಓದ್ತಾ ಇದ್ಲು. ಧರ್ಮಸ್ಥಳಕ್ಕೆ ವಿಸಿಟ್ ಕೊಡ್ತಾಳೆ ಮಂಗಮಾಯ. ಆ ಅನನ್ಯ ಭಟ್ಟ ತಾಯಿ ವಿಚಾರ, she was working for a CBI. ಒಬ್ಬ ಸಿಬಿಐ ಕೆಲಸ ಮಾಡ್ತಾ ಇದ್ದಂತ ಅನನ್ಯ ಭಟ್ ಕಾಣೆ ಆಗ್ತಾಳೆ. ಒಬ್ಬ ಮೆಡಿಕಲ್ ಸ್ಟೂಡೆಂಟ್ 22 ವರ್ಷಗಳ ಹಿಂದೆ. ಪೊಲೀಸ್ ಹತ್ರ ಹೋದ್ರೆ ಬೂಟಲ್ಲಿ ಹೊಡೆದು ಆಚೆ ಹಾಕ್ತಾರೆ ಎಮ್ಮನ್ನ. ಮಗಳು ಕಳೆದೋಗಿರ್ತಾಳೆ, ಮಗಳು ಡಾಕ್ಟರ್ ಓದ್ತಾ ಇರ್ತಾಳೆ, ನೋಡಕ್ಕೆ ಸುಂದರವಾಗಿ, ನೋಡಕ್ಕೆ ಚೆನ್ನಾಗಿ, ತೆಳ್ಳಗೆ ಬೆಳ್ಳಗೆ ಇರ್ತಾಳೆ. ಈ ರಕ್ತ ಪಿಕಾಸುರ ಕಣ್ಣುಗಳ ಆಕೆ ಮೇಲೆ ಬೀಳ್ತದೆ. ಆಕೆ ಬಾಡಿನೂ ಸಿಕ್ಕಿಲ್ಲ. ಇವತ್ತು ನಮ್ಮ ನಿಮ್ಮ ಧ್ವನಿಯಿಂದ ಅನನ್ಯ ಭಟ್ ತಾಯಿ ಮಂಗಳೂರು ಎಸ್ಪಿನ ಭೇಟಿ ಮಾಡಿದರೆ, ನನ್ನ ಮಗಳ ಅಸ್ಥಿ ಪಂಜರ ಆದ್ರೂ ಹುಡುಕೊಡಿ, ನಾವು ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಆಕೆಯ ಮಣ್ಣನ್ನ ಮಾಡಬೇಕಾಗಿದೆ. ಮಂಗಳೂರು SP ರಿಕ್ವಿಷನ್ ತಗೊಂಡಿದ್ದಾರೆ. ಕಾರಣ ಯಾಕೆ ಗೊತ್ತಾ? ಅಂದು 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 ಪೊಲೀಸರಿಗೆ ಕೊಡಕ್ ಹೋದ್ರೆ ನೀನೇ ಮರ್ಡರ್ ಆಗ್ಬಿಡ್ತೀಯ. ಅನನ್ಯ ಭಟ್ ಅವರ ತಾಯಿಗೆ ಪೊಲೀಸರು ಹೇಳ್ರ ಮಾತು. ಎಂತ ಹಲ್ಕಟ್ಟು ಎಂಜಿಲ್ ಕಾಸು ತಿನ್ನೋ ಅಂತ ಪೊಲೀಸರು ಇದಾರೆ, ಲೆಕ್ಕ ಹಾಕೊಳ್ಳಿ. ಮಗಳನ್ನ ಕಳ್ಕೊಂಡು ಬೆಳ್ತಂಗಡಿ ಪೊಲೀಸರಿಗೆ 22 ವರ್ಷಗಳ ಹಿಂದೆ ಈ ಸಾವಿರಾರು ಎಣಗಳಲ್ಲಿ ಅನನ್ಯ ಭಟ್ ಅನ್ನೋ ಡಾಕ್ಟರ್ ಓದ್ತಾ ಇದ್ದಂತ ಹೆಣ್ಣು ಮಗಳು ಕೂಡ ಎಣವಾಗಿ ಮಣ್ಣಾಗಿದ್ದಾಳೆ ಆ ಧರ್ಮಸ್ಥಳದಲ್ಲಿ.
ಹೆಣವಾಗಿ ಮಣ್ಣಾಗಿದ್ದಾಳೆ. ಆಕೆ ತಾಯಿ ಪೂನಾದಲ್ಲಿ ಸಿಬಿಐ ಕಚೇರಿನಲ್ಲಿ ಎಂಪ್ಲಾಯ್, ಒಬ್ಬ ಸಿಬಿಐ ಕಚೇರಿನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಅನನ್ಯ ಭಟ್ ತಾಯಿಗೆ ನ್ಯಾಯ ಕೊಡದ ಹಲ್ಕಟ್ಟ ಭ್ರಷ್ಟ ಪೊಲೀಸು, ಬೆಳ್ತಂಗಡಿ ಪೊಲೀಸನು ಮರ್ಡರ್ ಆಗ್ಬಿಡ್ತೀಯಾ ಅಂತ ಹೇಳ್ತಾನೆ, ಧಮಕಿ ಹಾಕ್ತಾರೆ ಅನನ್ಯ ಭಟ್ ತಾಯಿಗೆ. 22 ವರ್ಷಗಳ ಹಿಂದೆ, 22 ವರ್ಷಗಳ ಹಿಂದೆ ಧರ್ಮಸ್ಥಳಕ್ಕೆ ಬರ್ತಾಳೆ ನ್ಯಾಯ ಕೇಳಕ್ಕೆ. ಅಲ್ಲಿ ತಲೆ ಹೊಡೆದಾಕ್ತಾರೆ ಎಮ್ಮನ್ಗೆ. 4 ತಿಂಗಳು ಅನ್ಕಾನ್ಶಿಯಸ್ ಆಗಿ ಹಾಸ್ಪಿಟಲ್ ಸೇರ್ಕೊಳ್ತಾರೆ. ಮಗಳು ಇಲ್ಲ, ನ್ಯಾಯನೂ ಇಲ್ಲ. ಇವತ್ತು ಅದೇ ಅನನ್ಯ ಭಟ್ ಅವರ ತಾಯಿ ನನ್ನ ಮಗಳ ಶವವನ್ನು ಹುಡುಕೊಳ್ಳಿ, ನಾವಿಂದುಗಳು, ಹಿಂದೂ ಸಂಸ್ಕಾರ ಪ್ರಕಾರ ಆಕೆಯ ಕೊನೆಯ ರಯಟ್ಸ್ ಅನ್ನ ಮಾಡ್ತೀವಿ, ಸಂಪ್ರದಾಯವನ್ನ ಮುಂದುವರಿಸ್ತೀವಿ, ನನ್ನ ಮಗಳನ್ನ ಹುಡುಕೊಡಿ, ಅವಳ ಅಸ್ಥಿ ಪಂಜರವನ್ನ ಇದೇ ಧರ್ಮಸ್ಥಳದ ಕಾಡಲ್ಲಿ ಮುಚ್ಚಾಕಿರ್ಬೋದು, ಹುಡುಕೊಡಿ ಅಂತ ಮಂಗಳೂರು SP ಅರುಣ್ಗೆ ನಿನ್ನೆ ರಿಕ್ವಿಷನ್ ಕೊಟ್ಟಿದ್ದಾರೆ. ಅಸ್ಥಿ ಪಂಜರಗಳು, ಆತ್ಮಗಳು ಮಾತಾಡುತ್ತಿದೆ. ಆದರೆ ನನ್ನ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಮೌನವಾಗಿದೆ. ಸಿದ್ದರಾಮಯ್ಯ ಮೌನವಾಗಿದ್ದಾರೆ, ಡೆಪ್ಯೂಟಿ ಸಿಎಂ ಬೆನ್ನಿಗೆ ನಿಂತಿದ್ದಾರೆ. ನನಗೆ ಹೇಳಕ್ಕೇನೋ ಭಯ ಇಲ್ಲ, ಅವರೇ ಮಾಡಿರೋ ಸ್ಟೇಟ್ಮೆಂಟ್. ಒಬ್ಬ ಡೆಪ್ಯೂಟಿ ಸಿಎಂ ಸಂವಿಧಾನವನ್ನ ಮರೆತು ದುಡ್ಡಿರೋರಿಂದ ನಿಂತ್ಕೊಂತಾರಂತೆ. ಎಲ್ರಿ ನ್ಯಾಯ ಸಿಗುತ್ತೆ? ಎಲ್ಲಿದೆಯೋ ಯಾ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಇಂಥವ್ರು ಸರ್ಕಾರ ನಡೆಸ್ತಾರೆ, ಇಂಥವ್ರಿಗೆ ನೀವು ಓಟ್ ಹಾಕಿದಿರಾ, ಇಂಥವ್ರು ನ್ಯಾಯ ಕೊಡ್ತಾರಾ? ಏನೂ ಇಲ್ಲ, ನ್ಯಾಯ ಇಲ್ಲ, ಬರೀ ಅನ್ಯಾಯ. ಒಬ್ಬ ಡಿ ಕೆ ಶಿವಕುಮಾರ್ ಅನ್ನ ರೇ, ಡಿ ಕೆ ಶಿವಕುಮಾರ್ ಅನನ್ಯ ಭಟ್ ಅವರ ತಾಯಿಯನ್ನ 22 ವರ್ಷಗಳ ಹಿಂದೆ ಒಬ್ಬ ಮೆಡಿಕಲ್ ಓದಿ ಡಾಕ್ಟರ್ ಆಗಿ ಸಮಾಜಕ್ಕೆ ಸೇವೆ ಮಾಡಬೇಕಾದಂತ ಅನನ್ಯ ಭಟ್ಟನ್ನ ಇದೇ ರಾಕ್ಷಸರು ಕಿಡ್ನಾಪ್ ಮಾಡಿ, ರೇಪ್ ಮಾಡಿ ಊತಾಕಿದ್ದಾರೆ. ಆ ಯಮ್ಮ ಸಿಬಿಐ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ಲು ಪೂನಾದಲ್ಲಿ. ನ್ಯಾಯ ಕೇಳಕ್ಕೆ ಧರ್ಮಸ್ಥಳಕ್ಕೆ ಹೋದ್ರೆ ಮುಸುಕುದಾರಿಗಳು ಆ ಯಮ್ಮನ್ ತಲೆನ ಹೊಡೆದಾಕಿ ಹಾಸ್ಪಿಟಲ್ ಬಿಸಾಕ್ತಾರೆ. 4 ತಿಂಗಳು ಅನ್ಕಾನ್ಶಿಯಸ್ ಆಗಿರ್ತಾಳೆ. ಮಗಳ ವಿಚಾರವನ್ನ ಹುಡ್ಕೋದ್ ಬಿಟ್ಬಿಡ್ತಾಳೆ. ಬೆಳ್ತಂಗಡಿ ಪೊಲೀಸರ್ಗೆ ಹೋಗ್ತಾಳೆ. ಆ ಬೋಳಿ ಮಕ್ಕಳು, ಏಯ್ ನಿಮ್ಮನ್ನ ಬೂಟಲ್ಲಿ ಹೊಡಿಬೇಕಲ್ಲೇ, ಬೂಟಲ್ಲಿ ಹೊಡಿಬೇಕ ನಿಮ್ಮನ್ನ. ನಮ್ಮ ತೆರಿಗೆ ತಗೊಂಡು ಸಂಬಳ ಬರೋದು ನಮ್ ತೆರಿಗೆಯಿಂದ. ಎಷ್ಟೋ ಅಹಂಕಾರ ನಿಮ್ಗೆ. ಕೊಲೆ ಆದ್ರೆ ಕಂಪ್ಲೇಂಟು ತಗೊಳಲ್ವಾ? ಅಷ್ಟು ಸೊಕ್ಕ ನಿಮ್ಗೆ, ಅಷ್ಟು ಎಂಜಿಲ್ ಕಾಸು ತಿಂತೀರೇನ್ರೋ? ಏಯ್, ನಿಮ್ಮ ಬಾಯಲ್ಲಿ ಹುಳ ಬೀಳ್ತದೆ, ನಿಮ್ಮ ಬಾಡಿಲಿ ಹುಳ ಬೀಳ್ತದೆ.
ಎಷ್ಟೋ ಸೊಕ್ಕೋ ನಿಮ್ಗೆ. 22 ವರ್ಷಗಳ ಹಿಂದೆ ಆ ಅನನ್ಯ ಭಟ್ ತಾಯಿ ಬೆಳ್ತಂಗಡಿ ಪೊಲೀಸವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡೋಕೋರೆ, ಏಯ್ ಮರ್ಡರ್ ಆಗ್ಬಿಡ್ತೀಯಾ, ನಿನ್ನ ಮಗಳು ಸಿಗಲ್ಲ, ಅವಳ ಬಾಡಿನೂ ಸಿಗಲ್ಲ, ಊತಾಕವ್ರೆ ಹೋಗು. ಓಪನ್ ಆಗಿ ಪೊಲೀಸರು ಹೇಳ್ತಾರೆ. ಯಾವ ಮಟ್ಟಕ್ಕೆ ಬಕೀಟ್ ಹಿಡಿಯೋ ಲೋಫರ್ಸ್ ಇವರು. ಪೊಲೀಸ ಲೋಫರ್ಸ ಕರಿಬೇಕಾಗಿದೆ ನಿಮ್ಮನ್ನ loafers. We don't mind calling you loafers. ನಮ್ಮ ತೆರಿಗೆ ಹಣದಿಂದ ನಿಮ್ಮ ಸಂಬಳ ಬರ್ತದಲ್ಲೇ, ಏ ಬೇಕೂಫ್ ಇಡಿಯಟ್. ಎಷ್ಟೋ ಎಂಜಲ್ ಕಾಸು ತಿಂತೀರಾ ನೀವು. ಆಕೆ ಎಲ್ಲಿ ಕೆಲಸ ಮಾಡ್ತಾಳೆ ಗೊತ್ತೇನೋ? ಏಯ್, ನಿಮ್ಮನ್ನ ಎತ್ತಿ ಹೊರಡೆ ಹಾಕ್ಸ್ಬೋದಾಗಿತ್ತು, ಆದ್ರೆ ಆ ಅನನ್ಯ ಭಟ್ ತಾಯಿ ತಲೆ ಹೊಡೆದಾಕ್ತಾರೆ. 4 ತಿಂಗಳು ಹಾಸ್ಪಿಟ್ಲ್ ಸೇರ್ಕೊಂತಾಳೆ, ಸಾಯೋ ಸ್ಥಿತಿದಾಳೆ ಇವತ್ತು. ಇವತ್ತು ಸಾಯೋ ಸ್ಥಿತಿಲಿದ್ದಾಳೆ. 22 ವರ್ಷ ಆಯ್ತು ಆಕೆಯ ಡಾಕ್ಟರ್ ಮಗಳು ಕಾಣೆಯಾಗಿ. ಸುಂದರವಾಗಿದ್ದಿದ್ದೇ ತಪ್ಪ, ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೇ ತಪ್ಪ, ಸುಂದರವಾಗಿ ಹೆಣ್ಮಕ್ಳು ಹುಟ್ಟದೆ ಶಾಪನ? ಅಸ್ಥಿ ಪಂಜರಗಳು ಮಾತಾಡುತ್ತಿವೆ. ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ, ಡಿಕೆ ಶಿವಕುಮಾರ್ ಸರ್ಕಾರ ಮೌನವಾಗಿದೆ.